45ನೇ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ 2024 ಉದ್ಘಾಟನಾ ಸಮಾರಂಭ ದಿನಾಂಕ 23-11-2024 ಶನಿವಾರ ಬೆಳಗ್ಗೆ 11 ಗಂಟೆಗೆ. ದಿವ್ಯ ಸನ್ನಿಧಾನ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಜಗದ್ಗುರು ತೋಂಟದಾರ್ಯ ಮಹಾಸಂಸ್ಥಾನ ಮಠ, ಗದಗ್. ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ. ದಿವ್ಯ ನೇತೃತ್ವ ಪೂಜ್ಯಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಮಹಾಸ್ವಾಮಿಗಳು, ಚಿತ್ತರಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ, ಇಳಕಲ್. ಪೂಜ್ಯಶ್ರೀ ಶಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಸ್ಥಾನ ಹಿರೇಮಠ, ಹಾರಕೂಡ. ಪೂಜ್ಯಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರುಬಸವೇಶ್ವರ ಸಂಸ್ಥಾನ ಮಠ, ಹುಲಸೂರು. ಪೂಜ್ಯಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಅಧ್ಯಕ್ಷರು, ಪವಾಡಶ್ರೀ ಬಸವಣ್ಣ ದೇವರ ಮಠ, ನೆಲಮಂಗಲ ಹಾಗೂ ಶ್ರೀ ವಿರೂಪಾಕ್ಷ ಒಡೆಯರ ಮಠ, ಬೈರಮಂಗಲ. ಉದ್ಘಾಟನೆ ಸನ್ಮಾನ್ಯ CH Vijayashankar, ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಮೇಘಾಲಯ. ಪ್ರಶಸ್ತಿ ಪ್ರದಾನ ಸನ್ಮಾನ್ಯ ಥಾವರ್ಚಂದ್ ಗೆಹ್ಲೋಟ್, ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ. ಅಧ್ಯಕ್ಷತೆ ಶರಣ ಈಶ್ವರ್ ಖಂಡ್ರೆ, ಮಾನ್ಯ ಅರಣ್ಯ ಸಚಿವರು, ಕರ್ನಾಟಕ ಸರ್ಕಾರ. ಗ್ರಂಥ ಲೋಕಾರ್ಪಣೆ ಶರಣ BY Vijayendra, ಮಾನ್ಯ ಶಾಸಕರು, ಶಿಕಾರಿಪುರ ಹಾಗೂ ರಾಜ್ಯಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷ, ಬೆಂಗಳೂರು. ಬಸವ ಗುರುಪೂಜೆ ಶರಣ ಸಾಗರ್ ಖಂಡ್ರೆ, ಲೋಕಸಭಾ ಸದಸ್ಯರು, ಬೀದರ್. ಮುಖ್ಯ ಅತಿಥಿಗಳು ಶರಣ ಮಾರುತಿರಾವ್ ಮುಳೆ, ವಿಧಾನ ಪರಿಷತ್ ಸದಸ್ಯರು, ಬಸವ ಕಲ್ಯಾಣ್. ಸ್ವಾಗತ ಶರಣ ಶರಣು ಸಲಗರ್, ಶಾಸಕರು ಹಾಗೂ ಕಾರ್ಯಾಧ್ಯಕ್ಷರು, ಸ್ವಾಗತ ಸಮಿತಿ, ಬಸವ ಕಲ್ಯಾಣ. ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ KS Rajanna, Padmashri ಪ್ರಶಸ್ತಿ ಪುರಸ್ಕೃತರು, ಲಿಂಗರಾಜಪುರ, ಬೆಂಗಳೂರು. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿ 2024. ಶರಣ ನಾಗಮೋಹನ್ ದಾಸ್, ಗೌರವಾನ್ವಿತ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳು, ಬೆಂಗಳೂರು. ಡಾಕ್ಟರ್ MM ಕಲಬುರ್ಗಿ ಸಾಹಿತ್ಯ ಸಂಶೋಧನಾ ರಾಷ್ಟ್ರೀಯ ಪ್ರಶಸ್ತಿ 2024. ಶರಣ BM Patil, ರಾಜ್ಯಾಧ್ಯಕ್ಷರು, ಮಹಾರಾಷ್ಟ್ರ ಬಸವ ಪರಿಷತ್, ಕೋಲ್ಹಾಪುರ್.
ಬಸವ ಭಾಸ್ಕರ ರಾಷ್ಟ್ರೀಯ ಪ್ರಶಸ್ತಿ 2024 ಶರಣ ಇ ಕೃಷ್ಣಪ್ಪ. ಶರಣ ಇ ಕೃಷ್ಣಪ್ಪ, ಬಸವ ಟಿವಿ ಸಂಸ್ಥಾಪಕರು, ಬೆಂಗಳೂರು. ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿ 2024 ಶರಣು ಸಮರ್ಪಣೆ ಶರಣ ಶಶಿಧರ್ ಕೋಸಂಬೆ, ಸದಸ್ಯರು, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು. ನಿರೂಪಣೆ ಶರಣ ನವಲಿಂಗ್ ಪಾಟೀಲ್, ಆಕಾಶವಾಣಿ ಕಲಾವಿದರು, ಮನ್ನಾಯಖೇಳಿ. ವಚನ ಸಂಗೀತ ಶರಣ ಶಿವಕುಮಾರ್ ಪಾಂಚಾಳ್ ಮತ್ತು ಸಂಗಡಿಗರು. ವಚನ ನೃತ್ಯ ನುಪುರ್ ಕಲಾ ತಂಡ, ಬೀದರ್. 45ನೆಯ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ 2024 ಉದ್ಘಾಟನಾ ಸಮಾರಂಭ ದಿನಾಂಕ 23-11-2024 ಶನಿವಾರ ಬೆಳಗ್ಗೆ 11 ಗಂಟೆಗೆ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ದಿವ್ಯ ಸನ್ನಿಧಾನ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಜಗದ್ಗುರು ತೋಂಟದಾರ್ಯ ಮಹಾಸಂಸ್ಥಾನ.